ಯಾಕೆ ಅನ್ನಿ ಬಾಯಿ ಬಕ್ಕಳ ಬಿಡುಗುತ್ತಿದೆ.
ಹೆಂಗ್ ಕಡಿ ಹಿಡಿದ್ರ ಕಾಣಲ್ಲ. ಭಜನೆ ಮಾಡೋರು ಅದು.
ಆ ಈ ಊರಳೆ ಗೊತ್ತ ನಿಮಗೆ ಒಂದು ಮರ್ಯಾದೆ ಕೈಗಿಟ್ಟದ.
ಹಾಡಲ್ಲ ಅದ.
ನಾ ಬಾಯಿ ಬಿಟ್ಟ ರಂಡಿ ಮಗಳಿಗೆ ತಿಂಡಿನೇ ಹೆಚ್ಚಾದ.
ಹಾಡ ಹೆಂಗ್ ಹಿಡಿಯಲ್ ಬಿಟ್ಟಿಗೆ
ನನ್ನ ಕೈ ಗೊತ್ತಿಲ್ಲ ಮಗಳ ನಿನಗ.
ಎಲ್ಲಿ ಕಾಣತ್ತದ?
ರಂಡಿ ಮಗಳಿಗೆ ತಿಂಡಿನೇ ಹೆಚ್ಚಾದ, ಹಿಂದ ಆಗಿದ್ದು ಮರತದ, ಆಗಿದ್ದು ಮರತದ. ರಂಡಿ ಮಗಳಿಗೆ ತಿಂಡಿನೇ ಹೆಚ್ಚಾದ, ಆಗಿದ್ದು ಮರತದ.
ಆ ಚಟ್ರಿ ಡಗ್ಗ ಬಡಿಯಕ್ ಚಟ್ರಿ ತೆಲಿಗೇನ್ ಪೂರಾ ಡಗ್ಗ ಶಾವಿ ಹಚ್ಕೊಂಡೋಗಿದೆ ಆನ್ ಕೋಡಿ ಲೈಟಿಗೆ ಮಿಂಚಗತ್ತದ ಚಿಂದಿ ಪ್ಲೇ ಭಜನೆ ಮಾಡಬೇಡಂತೆ. ಏ ಚಟ್ರಿ ನೀನ.
ಕಲಬೆರಕೆಗೆ ತಿಂಡಿನೇ ಹೆಚ್ಚಾದ, ಹಿಂದಾಗಿ ಹಿಂದಾಗಿದ್ದು ಮರತದ, ಹಿಂದಾಗಿದ್ದು ಮರತದ. ಕಲಬೆರಕೆಗೆ ತಿಂಡಿನೇ ಹೆಚ್ಚಾದ. ಯಾಕಪ್ಪ ಅಂತಂದ್ರ ಈ ಪದ್ಯ ಆಗಾತನೇ ಬರ್ತೀನ್ರಲ್ಲಿ ಕೂತಿ ಒಂದ್ ಸ್ವಲ್ಪ ತಪ್ಪು ಆದ್ರೆ ಬಿ ಕ್ಷಮೆ ಮಾಡ್ರಿ. ತಾ ಹುಟ್ಟಿ ಹ್ಯಾಂಗಂತ ಗೊತ್ತೇ ಇಲ್ಲದ ಮಂದಿ ಹುಟ್ಟಿನ ಬಗ್ಗೆ ಇದು ಕೇಳ್ತಾದ. ನಿನ್ನ ನಾಲ್ಕು ನಾಲ್ಕು ತೋಡಿ ಮುರಿತ ಕೂತ್ ಕೇಳಿ. ತಾ ಹುಟ್ಟಿದ ಹ್ಯಾಂಗಂತ ಗೊತ್ತೇ ಇಲ್ಲದ ಮಂದಿ ಹುಟ್ಟಿನ ಬಗ್ಗೆ ಇದು ಕೇಳ್ತಾದ. ಏ ಮಿಶ್ರ ತಳಿಯ ಜಾತಿ ಇದು ಒಂದಾದ, ಏ ಮಿಶ್ರ ತಳಿಯ ಜಯ ಮಿಶ್ರ ತಳಿಯ ಜಾತಿ ಇದು ಒಂದಾದ. ನಾಚಿಕೆ ಚರ್ಮ ತಲೆಗೆ ಸುತ್ತದ, ತಿಂಡಿನೇ ಹೆಚ್ಚಾದ ಎಲ್ಲ ಎಲ್ಲಕ್ಕ ನಾನೇ ಶ್ರೇಷ್ಠ ಅಂತ.